ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನು ಲೋಕರಕ್ಷಕನಾಗಿರುವಂಥ ಯೇಸುವಿನ ಮಧುರವಾದ ನಾಮದಲ್ಲಿ ವಂದಿಸುತ್ತೇನೆ. ಅನುದಿನ ನೀವು ನಾನು ಸೇರಿಕೊಂಡು ದೇವರ ವಾಕ್ಯವನ್ನು ಕೇಳಿಸಿಕೊಂಡು ನಂಬಿಕೆಯಿಂದ ಪ್ರಾರ್ಥನೆ ಮಾಡಿ ನಮ್ಮ ಕೆಲಸ ಕಾರ್ಯ, ನಮ್ಮ ಕುಟುಂಬ ಜೀವಿತದಲ್ಲಿ ಮುಂದುವರಿಯುವಾಗ ಅದು ನಮಗೆ ಆಶೀರ್ವಾದವು, ಅದು ನಮಗೆ ಆನಂದವನ್ನು ಉಂಟು ಮಾಡುತ್ತದೆ. ಪ್ರಿಯ ದೇವಜನವೇ, ದೇವರೊಟ್ಟಿಗೆ ನಾವು ಸಮಯವನ್ನು ಕಳೆಯುವಾಗ ದೇವರೊಟ್ಟಿಗೆ ಇರುವಂಥ ಆನಂದ, ಆ ಆಶೀರ್ವಾದ ನಮ್ಮ ಮುಖ ಕಾಂತಿಯನ್ನು ಹೆಚ್ಚಿಸುತ್ತದೆ. ಲೋಕದಲ್ಲಿ ಹೇಳುವಂಥ ಪೌಡರ್, ಸ್ನೋ, ಕಾಸ್ಮೆಟಿಕ್ಸಿಂದ ಅಲ್ಲ ನಮ್ಮ ಮುಖವು ಹೊಳೆಯುವುದು. ಅದೆಲ್ಲವನ್ನು ನಾವು ಬಳಸಿ ಮನಸ್ಸಿನಲ್ಲಿ ದುಃಖ ಇದ್ದರೆ ಖಂಡಿತ ನೀವು ಹಾಕಿರೋ ಮೇಕಪ್ ಎಲ್ಲ ವೇಸ್ಟ್ ಆಗಿ ಹೋಗುತ್ತದೆ. ಆದರೆ ಅಂತರಂಗದಲ್ಲಿ, ಮನಸ್ಸಿನಲ್ಲಿ ದೇವರು ಕೊಡುವಂಥ ಆನಂದವನ್ನು ನಾವು ಅನುಭವಿಸುವಾಗ ಆಟೋಮೆಟಿಕ್ ಆಗಿ ನಮ್ಮ ಮುಖವು ಹೊಳೆಯುತ್ತದೆ. ಈ ದಿನ ನಾವು ದೇವರ ವಾಕ್ಯದಲ್ಲಿ ನೋಡುತ್ತೇವೆ, ಒಬ್ಬ ವ್ಯಕ್ತಿಯ ಮುಖವು ಯಾವಾಗಲೂ ಹೊಳೆಯುತ್ತಿತ್ತಂತೆ. ಆ ವ್ಯಕ್ತಿ ಆ ಮುಖವು ಹೊಳೆಯಲಿಕ್ಕೆ ಕಾರಣ ಏನು ಅಂತ ನಾವು ತಿಳ್ಕೊಳ್ಬೇಕಲ್ವಾ? ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ವಿಮೋಚನ ಕಾಂಡ ಗ್ರಂಥ ಮೂವತ್ತ ನಾಲ್ಕನೆಯ ಅಧ್ಯಾಯ ಮೂವತ್ತ ಐದನೆಯ ವಚನ. ಮೋಶೆಯ ಮುಖವು ಪ್ರಕಾಶಮಾನವಾಗಿರುವುದನ್ನು ಇಸ್ರಾಯೇಲರು ನೋಡುತ್ತಿದ್ದರು. ಆದ ಕಾರಣ ಅವನು ಯೆಹೋವನ ಸಂಗಡ ಮಾತಾಡುವುದಕ್ಕೆ ಹೋಗುವವರೆಗೆ ತನ್ನ ಮುಖದ ಮೇಲೆ ಆ ಮುಸುಕನ್ನು ತಿರುಗಿ ಹಾಕಿಕೊಂಡಿರುವನು ಎಂದು ಹೇಳುತ್ತಾ ಇದೆ. ಹಾಲೆಲೂಯ. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಆಲೋಚನೆ ಮಾಡಿ, ಯಾವಾಗೆಲ್ಲ ಈ ವ್ಯಕ್ತಿ ದೇವರ ಬಳಿಯಲ್ಲಿ ಮಾತನಾಡಲಿಕ್ಕೆ ಹೋಗುತ್ತಾನೋ ಆಗ ಮುಖವನ್ನು ಮುಚ್ಚಿಕೊಂಡು, ಅಂದರೆ ಹೋಗುತ್ತಾನಂತೆ ಅಲ್ಲ, ಮುಖವನ್ನು ತೆಗೆಯುತ್ತಾನಂತೆ. ಯಾವಾಗ ದೇವರ ಬಳಿಯಿಂದ ಮಾತನಾಡಿ ಆ ಜನಗಳ ಬಳಿಗೆ ಬರುತ್ತಾನೋ ಆಗ ಮುಖವನ್ನು ಮುಚ್ಚಿಕೊಳ್ಳುತ್ತಾನಂತೆ. ಇದೇನಿದು? ಜನರಿಗೆ ತೋರಿಸಬೇಕು ತಾನೇ. ನಾವು ಸಂತೋಷವಾಗಿರುವಾಗ ಜನರ ಮುಂದೆ ಬರುತ್ತೇವೆ, ದುಃಖವಾಗಿರುವಾಗ ಜನರ ಮುಂದೆ ಬರಲಿಕ್ಕೆ ಹೋಗೋದಿಲ್ಲ. ಯಾಕೆಂದರೆ ನನ್ನ ಕಷ್ಟ ಬೇರೆಯವರಿಗೆ ಯಾಕೆ ಕಾಣಿಸ್ಬೇಕು, ನನ್ನ ಕುಟುಂಬದ ಗುಟ್ಟು ಬೇರೆಯವ್ರಿಗೆ ಯಾಕೆ ಗೊತ್ತಾಗಬೇಕು? ನನ್ನ ಹೃದಯದಲ್ಲಿ ಎಷ್ಟೇ ನೋವಿದ್ದರೂ, ನನ್ನ ಕುಟುಂಬದಲ್ಲಿ ಎಷ್ಟೇ ಕೊರತೆ ಇದ್ದರೂ ಕೂಡ ನಾನದನ್ನು ತೋರಿಸಿಕೊಳ್ಳುವುದಿಲ್ಲ. ಬದಲಾಗಿ ನಾನು ಅಳುವುದಾದರೆ ಕರ್ತನ ಮುಂದೆ ಅಳುತ್ತೇನೆ, ಜನರ ಮುಂದೆ ಅಲ್ಲ ಅದಕ್ಕೆ ನಗುವಾಗ ಬೇಕಾದರೆ ಜನರ ಮುಂದೆ ನಾವು ನಗುತ್ತೇವೆ, ನಮ್ಮ ಮುಖವನ್ನು ಅವರಿಗೆ ತೋರಿಸಿಕೊಳ್ಳುತ್ತೇವೆ. ನನ್ನ ಪ್ರಿಯ ದೇವಜನವೇ, ಇಲ್ಲಿ ನಾವು ನೋಡುವಾಗ ಮೋಶೆಯ ಮುಖ ಒಳೆಯುತ್ತಿತ್ತಂತೆ. ಅದರ ನೋಡಿ, ಅದೇ ಆಶ್ಚರ್ಯಕರವಾದ ವಿಷಯ, ಮೋಶೆಯ ಮುಖವು ಒಳೆಯುತ್ತಿತ್ತಂತೆ. ಹಾಲೆಲೂಯ. ಇವತ್ತು ನಿಮ್ಮ ಮುಖ ಒಳೆಯುತ್ತಿದೆಯಾ, ಇಲ್ಲವೇ ದುಃಖದಿಂದ ಬಾಧೆ ಪಡುತ್ತಾ ಇದೆಯಾ? ಏನಾಗಿದೆ ನಿಮ್ಮ ಮುಖ? ಹೌದು, ನಮ್ಮ ಜೀವಿತದಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಸರಿಯಾಗಿ ನಡೆಯುವಾಗ, ಕುಟುಂಬವು ಸರಿಯಾಗಿ ನಡೆಯುವಾಗ ನಾವು ದುಃಖ ಪಡುವುದಿಲ್ಲ, ಬದಲಾಗಿ ನಾವು ಸಂತೋಷಿಸುತ್ತೇವೆ. ಆದರೆ ಕೆಲವು ಸಂದರ್ಭಗಳಲ್ಲಿ ನಮ್ಮ ದುಃಖವು ನಮ್ಮನ್ನು ಬಾಧಿಸಿ ನೋಯಿಸುತ್ತದೆ. ನಮ್ಮ ಮುಖದ ಮೇಲೆ ಒಂದು ನಟನೆಯನ್ನು ಮಾತ್ರ ನಾವು ನೋಡಲಿಕ್ಕೆ ಸಾಧ್ಯ. ಎಷ್ಟೋ ಜನರಿಗೆ ಚೆನ್ನಾಗಿದ್ದೀರಾ ಅಂದರೆ ಹಾ ಚೆನ್ನಾಗಿದ್ದೀವಲ್ವಾ ಅಂತಾರೆ ಅಷ್ಟೇ. ಆದರೆ ಅವರ ಮನಸ್ಸಿಗಾದ ಗಾಯ, ಅವರಲ್ಲಿರುವ ಕೊರತೆ, ಅವರಿಗೆ ಬೇಕಾದದ್ದನ್ನು ಹೇಳಿದರೂ ಪ್ರಯೋಜನ ಇಲ್ಲ. ಹೇಳಿದರೆ ಇನ್ನೂ ನಾಲ್ಕು ಜನರಿಗೆ ಅದು ನಗಪಾಟಲಾಗುತ್ತದೆ ಹೊರತು ಅದರಿಂದ ಯಾವ ಪ್ರಯೋಜನವೂ ಆಗುವುದಿಲ್ಲ. ಪ್ರಿಯರೇ, ಇವತ್ತು ನಾವು ನೋಡುತ್ತಿರುವಂಥ ವಿಚಾರ ಏನೆಂದರೆ, ಈ ಮೋಶೆಯ ಮುಖವು ಪ್ರಕಾಶಮಾನವಾಗಿರುವುದನ್ನು ಇಸ್ರಾಯೇಲ್ಯರು ನೋಡುತ್ತಿದ್ದರು. ಇದು ಸುಳ್ಳಲ್ಲ, ಸುಮ್ಮನೆ ಅಲ್ಲ. ಇಸ್ರಾಯೇಲ್ಯರು ಈ ಮೋಶೆಯ ಮುಖವು ಹೊಳೆಯುತ್ತಿರುವುದನ್ನ, ಪ್ರಕಾಶಮಾನವಾಗಿರುವುದನ್ನ ಅವರು ನೋಡುತ್ತಿದ್ದರು ಎಂದು ನೋಡುತ್ತಾ ಇದ್ದೇವೆ. ಆದ ಕಾರಣ ಅವನೇನು ಮಾಡುತ್ತಾ ಇದ್ದ? ಯೆಹೋವನ ಸಂಗಡ ಮಾತನಾಡುವುದಕ್ಕೆ ಹೋಗುವವರೆಗೆ, ತಿರುಗಿ ದೇವರ ಬಳಿಗೆ ಹೋಗುವವರೆಗೆ ತನ್ನ ಮುಖದ ಮೇಲೆ ಆ ಮುಸುಕನ್ನು ತಿರುಗಿ ಹಾಕಿಕೊಂಡಿರುವನು. ಇದು ಒಂದು ರೀತಿಯಾಗಿ ಮುಖದ ಮೇಲೆ ಮುಖವಾಡ ಅಂತ ಹೇಳಬಹುದು. ಅಂದರೆ ಜನರ ಮುಂದೆ ಕೆಲವರು ನಗು ಮಾತ್ರ ಅಲ್ಲ, ಮೋಸದ ಮುಖವಾಡ, ಸುಳ್ಳಿನ ಮುಖವಾಡ, ವಂಚನೆಯ ಮುಖವಾಡ, ಸ್ವಾರ್ಥದ ಮುಖವಾಡವನ್ನು ಧರಿಸಿಕೊಂಡು ಜನರಿಗೆ ಕಾಣಿಸಿಕೊಳ್ಳುವುದೇ ಒಂದು, ಆದರೆ ಯಥಾರ್ಥವಾಗಿರುವುದೇ ಇನ್ನೊಂದು. ಅಂತ ಎಲ್ಲರೂ ಅಂದುಕೊಳ್ಳುತ್ತಾರೆ, ಓ ಈ ವ್ಯಕ್ತಿಯ ಕುರಿತಾಗಿ ಓ ಇವರು ಎಷ್ಟು ಒಳ್ಳೆಯವರು ಅಂತ ಊರಿನ ಜನ ಅಂದುಕೊಳ್ಳಬಹುದು. ಆದರೆ ನಿಜವಾಗಿ ಆತನ ಬಗ್ಗೆ ಕುಟುಂಬಕ್ಕೆ ಮಾತ್ರ ಗೊತ್ತಾಗುತ್ತದೆ, ಹೌದಲ್ವಾ? ಕೆಲವು ಸಾರಿ ಆ ರೀತಿಯಾದಂಥ ನಟನೆಯ, ವಂಚನೆಯ ಆ ಮುಖವಾಡವನ್ನು ಧರಿಸಿಕೊಂಡಿರುತ್ತಾರೆ. ಈ ಮೋಶೆ ನಾವು ನೋಡುತ್ತಾ ಇದ್ದೇವೆ, ಈ ಮೋಶೆಯು ಆ ರೀತಿಯಾಗಲ್ಲ, ಜನರ ಮುಂದೆ ಬಂದಾಗ ತನ್ನ ಪ್ರಕಾಶಮಾನದಿಂದ ಅವರು ಏನಾಗು ಅವ್ರಿಗೆ ಏನು ಅಂತ ತಿಳಿದು ಅವನೇನು ಮಾಡ್ತಾ ಇದ್ದ? ಮುಖವನ್ನು ಮುಚ್ಚಿಕೊಳ್ಳುತ್ತಾ ಇದ್ದ. ಕಾರಣ ಏನು? ಯಾಕೆ ಅವನು ಜನರ ಬಳಿ ಬಂದಾಗ ಮುಖವನ್ನು ಮುಚ್ಚಿಕೊಳ್ಳುತ್ತಿದ್ದ ಎಂದು ನಾವು ನೋಡುವುದಾದರೆ, ನಾವು ನೋಡುತ್ತಾ ಇದ್ದೇವೆ ವಿಮೋಚನ ಕಾಂಡ ಗ್ರಂಥದಲ್ಲಿ, ನಾವು ಮುಂದಕ್ಕೆ ನಾನು ತೋರಿಸ್ತೇನೆ. ಇಲ್ಲಿ ಮೂವತ್ತ ನಾಲ್ಕನೇ ಅಧ್ಯಾಯ ಮೂವತ್ತ ನಾಲ್ಕನೇ ವಚನವನ್ನು ನೋಡುವಾಗ, ಅವನು ಯೆಹೋವನ ಸಂಗಡ ಮಾತನಾಡಬೇಕೆಂದು ಸನ್ನಿಧಿಗೆ ಹೋದಾಗೆಲ್ಲ ಸನ್ನಿಧಿಗೆ ಹೋದಾಗೆಲ್ಲ ಹೊರಗೆ ಬರುವ ತನಕ ಆ ಮುಸುಕನ್ನ ತೆಗೆದಿಡುವನು. ಅವನು ಹೊರಗೆ ಬಂದಾಗ ಯೆಹೋವನು ಆಜ್ಞಾಪಿಸಿದ್ದನ್ನೆಲ್ಲ ಇಸ್ರಾಯೇಲರಿಗೆ ತಿಳಿಸುವನು ಎಂದು ನೋಡುತ್ತಾ ಇದ್ದೇವೆ. ಇಲ್ಲಿ ಗಮನಿಸಿರಿ, ಯೆಹೋವನ ಸಂಗಡ ಮಾತನಾಡಬೇಕೆಂದು ಏನ್ ಮಾಡಬೇಕು? ಸನ್ನಿಧಿಗೆ ಹೋಗುವಾಗೆಲ್ಲ. ಇವನ ಮುಖ ಒಳೆಯಲಿಕ್ಕೆ ಕಾರಣ ಏನು ಗೊತ್ತಾ? ಅವನ ಮುಖ ಒಳೆಯಲಿಕ್ಕೆ ಕಾರಣ ದೇವರ ಸಾನ್ನಿಧ್ಯ. ಹಾಲೆಲೂಯ. ನಿನ್ನೆಯ ದಿನದಲ್ಲಿ ನಾನು ಹೇಳುತ್ತಾ ಇದ್ದೇನೆ, ಹೇಳಿದೆನು ಏನಂದ್ರೆ, ಪ್ರಾರ್ಥನಾಲಯಕ್ಕೆ ಹೋಗುವಾಗ. ಇವತ್ತು ದೇವಜನವೇ, ನಾವು ಆಲಯ ಹದಿನೈದು ಆಗಸ್ಟ್ ಹದಿನೈದು ಓಪನಿಂಗ್ ಅಂತ ನಾವು ಹೇಳಿದೆವು. ಪ್ರಿಯ ದೇವಜನವೇ, ಆ ಆಗಸ್ಟ್ ಹದಿನೈದನೇ ತಾರೀಕು ಆಲಯದ ಕುರಿತಾಗಿ ನಾನು ಯೋಚಿಸುವಾಗೆಲ್ಲ ನನಗೇನು ಗೊತ್ತಿಲ್ಲ, ಈ ಥರದ ಮೆಸೇಜ್ಗಳೇ ಬರ್ತಾ ಇದೆ. ಯೆಹೋವನ ಸಾನ್ನಿಧ್ಯದಲ್ಲಿ ಯಾವಾಗ ಮೋಶೆ ತನ್ನ ಸಮಯವನ್ನು ಕಳೆದನೋ ಆಗ ಅವನ ಮುಖವು ಹೊಳೆಯುತ್ತಿತ್ತಂತೆ. ನೋಡಿ, ಅದೇ ಸೀಕ್ರೆಟ್. ಕೆಲವರು ಹೇಳ್ತಾರಲ್ವಾ, ನಿಮ್ಮ ಮೈಕಾಂತಿ ನಿಮ್ಮ ಮೈಕಾಂತಿ ಹೊಳೆಯಲಿಕ್ಕೆ ಕಾರಣ ಏನು ಅಲ್ವಾ? ಕೆಲವರು ಹೇಳ್ತಾರೆ ನಿಮ್ಮ ಮೈಕಾಂತಿ, ನಿಮ್ಮ ಮುಖಕಾಂತಿ ಹೊಳೆಯಲಿಕ್ಕೆ ಕಾರಣ ಏನು? ಅವ್ರು ಹೇಳ್ಬೋದು ಸಂತೂರ್ ಸೋಪು, ಪಾಂಡ್ಸ್ ಪೌಡರು, ಈ ಥರ ಆ ಥರ ಎಲ್ಲ ಹೇಳ್ಬಹುದು. ಆದರೆ ಕ್ರೈಸ್ತರ ಮುಖವು ಹೊಳೆಯಲಿಕ್ಕೆ ಕಾರಣ ಕರ್ತನ ಸಾನ್ನಿಧ್ಯ. ನಮ್ಮದು ಹೊರಗಿನ ತೋರ್ಪಡಿಕೆ ಅಲ್ಲ, ಒಳಗಿನ ಸಂತೋಷ. ಇದು ಸ್ವಲ್ಪ ಕಾಲ ಇರುವಂಥದ್ದಲ್ಲ, ಇದು ನಿತ್ಯ ಕಾಲ ಇರುವಂಥದ್ದು. ಇದು ಮನುಷ್ಯರಿಂದಲೋ ಕುಡಿಯುವುದರಿಂದಲೋ ತಿನ್ನುವುದರಿಂದಲೋ ಹಚ್ಚಿಕೊಳ್ಳುವುದರಿಂದಲೋ ಬರುವುದಲ್ಲ, ಬದಲಾಗಿ ಇದು ದೇವರೇ ನಮಗೆ ಕೊಡುವಂಥ ಒಂದು ಮುಖವಾಡ, ಇದು ಒಂದು ಆಶೀರ್ವಾದ, ಒಂದು ಪ್ರಕಾಶಮಾನ. ನೀ ಮೋಶೆ ಮಾಡಿದ ಕೆಲಸ, ಯಾವಾಗೆಲ್ಲ ಯೆಹೋವನ ಸನ್ನಿಧಿಗೆ ಹೋಗುತ್ತಾನೋ ಅವನು ನೋಡುತ್ತೇವೆ ಆ ಪ್ರಕಾಶಮಾನವನ್ನ ಹೊಂದುತ್ತಿದ್ದನು. ಅವನು ಹೊರಗೆ ಬಂದಾಗ ಯೆಹೋವನು ಆಜ್ಞಾಪಿಸಿದ್ದನ್ನೆಲ್ಲ ಅವರಿಗೆ ತಿಳಿಸುತ್ತಿದ್ದನು. ಪ್ರಿಯ ದೇವಜನವೇ, ಇವನ ಮುಖವನ್ನ ಮನುಷ್ಯರ ಮುಂದೆ ಮುಚ್ಚಿಕೊಳ್ಳಲಿಕ್ಕೆ ಕಾರಣ ಏನು ಗೊತ್ತಾ? ಅದರ ಹಿಂದಿನ ವಾಕ್ಯಗಳನ್ನು ವಿಮೋಚನಾ ಕಾಂಡ ಗ್ರಂಥ ಮೂವತ್ತ ನಾಲ್ಕನೆಯ ಅಧ್ಯಾಯ ಇಪ್ಪತ್ತ ಒಂಬತ್ತು ಮೂವತ್ತು ವಚನ ನಾವು ನೋಡುತ್ತೇವೆ. ಮೋಶೆ ಆಜ್ಞಾ ಶಾಸನಗಳಾದ ಆ ಎರಡು ಕಲ್ಲಿನ ಹಲಗೆಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಸೀನಾಯಿ ಬೆಟ್ಟದಿಂದ ಇಳಿದು ಬಂದಾಗ ಅವನು ಯೆಹೋವನ ಸಂಗಡ ಸಂಭಾಷಿಸಿದ್ದರಿಂದ ಅವನ ಮುಖವು ಪ್ರಕಾಶಮಾನವಾಗಿತ್ತು. ಆದರೆ ಆ ಸಂಗತಿ ಅವನಿಗೆ ತಿಳಿಯಲಿಲ್ಲ. ಮೋಶೆಯ ಮುಖವು ಪ್ರಕಾಶಮಾನವಾಗಿರುವುದನ್ನು ಆರೋನನು ಇಸ್ರಾಯೇಲರೂ ನೋಡಿ ಅವನ ಹತ್ತಿರಕ್ಕೆ ಬರುವುದಕ್ಕೆ ಭಯಪಟ್ಟರು ಎಂದು ನೋಡುತ್ತಾ ಇದ್ದೇವೆ. ಹಾಲೆಲೂಯ. ನನ್ನ ಪ್ರೀತಿಯ ದೇವಜನವೇ, ಇಲ್ಲಿ ಗಮನಿಸಿರಿ. ಒಂದು ನಾನು ಹೇಳಿದೆ, ಅವನ ಮುಖವು ಹೊಳೆಯುವುದಕ್ಕೆ ಕಾರಣ ದೇವರ ಸನ್ನಿಧಾನದಲ್ಲಿರುವಂಥದ್ದು. ಎರಡನೇ ಕಾರಣ ಏನು ಗೊತ್ತಾ? ಅವನು ದೇವರೊಟ್ಟಿಗೆ ಮಾತನಾಡುವುದು. ಆಲಯದಲ್ಲಿ ಹೋಗುತ್ತೇವೆ, ಚರ್ಚ್ಗೆ ಹೋಗುತ್ತೇವೆ ಅಂದ್ರೆ ಅದರ ಅರ್ಥ ನಾವು ಏನೋ ದೇವರೊಟ್ಟಿಗೆ ಮಾತಾಡಿದ್ದೀವಂತಲ್ಲ. ಕೆಲವರು ಸುಮ್ಮನೆ ಆಲಯಕ್ಕೆ ಹೋಗ್ಬಿಟ್ಟು ಬರ್ತಾರೆ. ಆದರೆ ನಾವು ಆಲಯಕ್ಕೆ ಹೋಗುವುದು ಒಂದಾದರೆ, ಎರಡು ಆತನೊಟ್ಟಿಗೆ ಮಾತನಾಡಬೇಕು. ಆತನೊಟ್ಟಿಗೆ ಸಂಭಾಷಿಸಿದ್ದರಿಂದ ಎಂದು ಹೇಳುತ್ತಾ ಇದೆ. ಸಂಭಾಷಿಸಿದ್ದರಿಂದ ಅವನ ಮುಖವು ಪ್ರಕಾಶವಾಗಿತ್ತು. ಹಾಲೆಲೂಯ. ನನ್ನ ಪ್ರಿಯರೇ, ಅದಕ್ಕೆ ಈ ಸಾರಿ ಆಲಯಕ್ಕೆ ಬರುವಂಥವರಿಗೆ ಸಾಕ್ಷಿ ಹೇಳಲಿಕ್ಕೆ ನಾವು ಸಮಯ ಕೊಡುತ್ತೇವೆ. ದೇವರ ನಾಮವನ್ನು ಅವರು ಜನರ ಮುಂದೆ ಘನಪಡಿಸಬಹುದು. ನೀವು ಕೂಡ ಆಗಸ್ಟ್ ಹದಿನೈದನೇ ತಾರೀಕು ಬಂದರೆ ಈ ಸೇವೆಯ ಮೂಲಕವಾಗಿ ಏನಾದರೂ ಪ್ರಯೋಜನ ಆಗಿದ್ದ ಆಗಿದೆಯಾ? ಈ ಸೇವೆಯ ಮೂಲಕ ಎಷ್ಟೋ ಪ್ರಯಾಸಪಟ್ಟು ಕಳೆದ ಐದಾರು ವರ್ಷಗಳಿಂದ ನಾನು ವಿಡಿಯೋಗಳನ್ನು ಮಾಡ್ತಾ ಇದ್ದೇನೆ. ಅನುಕೂಲ ಅನಾನುಕೂಲ ತುಂಬ ಪ್ರಯಾಸಪಟ್ಟು ನಿಮಗೆ ದೇವರ ಸಂದೇಶಗಳನ್ನು ಮುಟ್ಟಿಸುತ್ತಾ ಇದ್ದೇನೆ. ನೋಡುತ್ತೇನೆ ನೀವು ಎಷ್ಟು ಒಳ್ಳೆಯ ಹೃದಯದಿಂದ ಬಂದು ನಮ್ಮನ್ನು ನೋಡುತ್ತೀರಿ ಎಂದು ನಾನು ಎದುರು ನೋಡುತ್ತಾ ಇದ್ದೇನೆ. ಇದು ನಿಮ್ಮ ಆಲಯ. ನೀವು ನಾನು ಹೇಳಿದ ಹಾಗೆ ಈ ದಿನ ದೇವರ ಪ್ರಸನ್ನತೆ ಸಾನ್ನಿಧ್ಯ ಇಲ್ಲಿ ಇರುತ್ತೆ, ಇಲ್ಲಿ ಮಾತ್ರ ಅಂತ ನಾನು ಹೇಳ್ತಾ ಇಲ್ಲ. ನಾನು ನಂಬುತ್ತೇನೆ. ಯಾಕೆಂದರೆ ಈ ಆಲಯವು ಪ್ರಾರ್ಥನೆಗಳಿಂದ, ದೇವ ಜನರ ಒಳ್ಳೆಯ ಬಯಕೆಗಳಿಂದ ಕಟ್ಟಲ್ಪಟ್ಟಿರುವಂಥದ್ದು. ನೀವು ಬರುತ್ತೀರ ತಾನೇ? Thank you. ನನ್ನ ಪ್ರಿಯರೇ, ಒಂದು ದೇವರ ಸಾನ್ನಿಧ್ಯ, ಎರಡು ಮೋಶೆ ದೇವರೊಟ್ಟಿಗೆ ಸಂಭಾಷಿಸಿದ್ದರಿಂದ ಅವನ ಮುಖವು ಹೊಳೆಯುತ್ತಿತ್ತು. ಅವನ ಮುಖವನ್ನು ನೋಡಲಿಕ್ಕೆ ಆರೋನನಿಗೂ ಇಸ್ರಾಯೇಲರಿಗೂ ಭಯವಾಗುತ್ತಿತ್ತಂತೆ. ಇದೇನಿದು ಒಳ್ಳೆ ರೇಡಿಯಂ, ನಿಮಗೆ ಗೊತ್ತು, ನಾನು ಆಗಾಗ ಹೇಳ್ತಾ ಇರ್ತೇನೆ. ಈ ರೇಡಿಯಂ ಅನ್ನು ನೀವು ನೋಡಿರ್ತೀರಲ್ವಾ? ಆ ರೇಡಿಯಂ ಏನಾಗುತ್ತೆ, ಬೆಳಕಿನ ಶಕ್ತಿ ಆ ರೇಡಿಯಂ ಮೇಲೆ ಬಿದ್ದ ಮೇಲೆ ಆ ರೇಡಿಯಂ ಹೊಳೆಯಲಿಕ್ಕೆ ಪ್ರಾರಂಭಿಸುತ್ತದೆ. ಅದೇ ರೀತಿ ನಾನು ಹೇಳ್ತೇನಲ್ಲ, ಸೂರ್ಯನ ಬೆಳಕು ಚಂದ್ರನ ಮೇಲೆ ಬಿದ್ದಾಗ ಹೇಗೆ ಚಂದ್ರನು ಹೊಳೆಯುತ್ತಾನೋ, ದೇವರ ಸಾನ್ನಿಧ್ಯ, ದೇವರೊಟ್ಟಿಗಿನ ಸಂಭಾಷಣೆ, ದೇವರೊಟ್ಟಿಗೆ ನಾವು ಕಳೆಯುವ ಸಮಯವೇ ನಮಗೆ ಆಶೀರ್ವಾದ. ನನ್ನ ಪ್ರಿಯ ದೇವಜನವೇ, ನಿಮಗೆ ಗೊತ್ತಲ್ವಾ, ನಾವು ಎಷ್ಟೋ ಕಷ್ಟ, ಕಣ್ಣೀರು, ರೋಗ, ಸಾಲಬಾಧೆಗಳಿದ್ದರೂ ಕೂಡ ದೇವರ ಸನ್ನಿಧಿಯಲ್ಲಿ ವಾಕ್ಯವನ್ನು ಕೇಳಿ ಹೋಗುವಾಗ ಆ ಶಕ್ತಿನೇ ಬೇರೆ, ಆ ಸಮಾಧಾನನೇ ಬೇರೆ. ದೇವರಿದ್ದಾನೆ, ದೇವರು ನೋಡಿದ್ದಾನೆ, ದೇವರು ನನ್ನ ಪ್ರಾರ್ಥನೆ ಕೇಳಿಸಿಕೊಂಡಿದ್ದಾನೆ, ಆತನ ಸದುತ್ತರ ಕೊಡುತ್ತಾನೆ, ನನ್ನ ಸ್ಥಿತಿ ಹೀಗೆ ಇರುವುದಿಲ್ಲ, ಆತನು ಮಾರ್ಪಡಿಸುತ್ತಾನೆ ಎಂದು ಹೇಳಿ ನಾವೇನು ಮಾಡ್ತೀವಿ? ಕರ್ತನ ಪ್ರಸನ್ನತೆಯಲ್ಲಿ ನಂಬಿಕೆಯನ್ನು ಇಡ್ತೀವಿ. ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ದೇವಜನರೇ, ನಿಮ್ಮ ನನ್ನ ಜೀವಿತದಲ್ಲಿ ಖಂಡಿತವಾಗಿ ಆ ತೇಜಸ್ಸು ಬೇಕಾದರೆ ಕರ್ತನ ಸಾನ್ನಿಧ್ಯ, ಎರಡು ಕರ್ತನೊಟ್ಟಿಗೆ ಸಂಭಾಷಿಸುವುದು ಮಾಡಬೇಕು. ಮೂರನೇದೇನಪ್ಪ ಅಂತ ಹೇಳುವಾಗ ದೇವರ ವಾಕ್ಯಲ್ಲಿ ಹೇಳುತ್ತದೆ, ಇವನೇನು ಮಾಡ್ತಾ ಇದ್ದ?
ಈ ಮೋಶೆಯು ಮೂವತ್ತ ನಾಲ್ಕನೇ ವಚನ, ಯೆಹೋವನು ಆಜ್ಞಾಪಿಸಿದ್ದನ್ನೆಲ್ಲ ಇಸ್ರಾಯೇಲರಿಗೆ ತಿಳಿಸುವನು ಅಂತ ಹೇಳುತ್ತಾ ಇದೆ. ಮೂರನೆಯದು ಸೇವೆ. ಒಂದು ಕರ್ತನ ಸಾನ್ನಿಧ್ಯ, ಎರಡು ಕರ್ತನೊಟ್ಟಿಗೆ ಸಂಭಾಷಣೆ, ಮೂರು ಕರ್ತನ ಸೇವೆ ಮಾಡುವಂಥದ್ದು. ಪ್ರಿಯರೇ, ಕೇವಲ ಸೇವೆ ಮಾಡುವಂಥ ನಮ್ಮ ಮುಖ ಮಾತ್ರ ಹೊಳೆಯುತ್ತದೆ ಅಂದುಕೊಳ್ಳಬೇಡ್ರಿ. ನೀವು ಕೂಡ ಸೇವಕರೇ. ಯೇಸುವಿನ ಕುರಿತು ಸಾಕ್ಷಿ ಕೊಡುವ ಪ್ರತಿಯೊಬ್ಬರೂ ಸೇವಕರೇ. ಯೇಸುವಿನ ಇಲ್ಲವೇ ಕರ್ತನ ಸನ್ನಿಧಿಯಲ್ಲಿ ಸಮಯ ಕಳೆಯುವ ಪ್ರತಿಯೊಬ್ಬರೂ ಸೇವಕರೇ. ನೀವು ನಾನು ಕೂಡ ಕರ್ತನ ಸನ್ನಿಧಿ ಸೇವಕರಲ್ಲವಾ? ದೇವದೂತರುಗಳು ಕೂಡ ನಾನು ದೇವರ ಸನ್ನಿಧಿ ಸೇವಕನು ಎಂದು ಹೇಳಿಕೊಳ್ಳುತ್ತಾರೆ. ನಾವು ಹಾಗಾದರೆ ಸೇವಕರು ಹೊರತು ಯಜಮಾನರು ಅಲ್ಲ. ಹಾಗಾದರೆ ಕರ್ತನ ಸಾನ್ನಿಧ್ಯ ಒಂದು, ಎರಡು ಕರ್ತನೊಟ್ಟಿಗೆ ಸಂಭಾಷಣೆ, ಮೂರು ಕರ್ತನ ಸೇವೆ ಮಾಡುವಂಥದ್ದು. ಈ ಕಾರಣಗಳ ನಿಮಿತ್ತವಾಗಿ ಮೋಶೆಯ ಮುಖ ಹೊಳೆಯುತ್ತಿತ್ತು. ಮೋಶೆ ಮನುಷ್ಯರ ಮುಂದೆ ಮುಖವನ್ನ ಸುತ್ತಿಕೊಂಡು ಬಟ್ಟೆಯಿಂದ ಸುತ್ತಿಕೊಳ್ಳುತ್ತಿದ್ದ. ಆದರೆ ದೇವರ ಸನ್ನಿಧಿಗೆ ಹೋದಾಗ ತೆಗೆದು ಬಿಡುತ್ತಾ ಇದ್ದ. ಕಾರಣ ಏನು ಗೊತ್ತಾ? ಮೋಶೆಯ ಮುಖ ದೇವರ ಬೆಳಕಿನಿಂದ ಬಂದದ್ದೇ ಹೊರತು ಅವನಿಗೆ ತನ್ನ ಬೆಳಕು, ತನ್ನ ಮುಖ ತಾನಾಗಿ ಹೊಳೆಯುವಂಥ ಶಕ್ತಿ ಇಲ್ಲ. ನಮ್ಮ ಮುಖ ಪ್ರಕಾಶಕ್ಕಿಂತ ಈ ಲೋಕದ ಸೂರ್ಯ ಚಂದ್ರ ನಕ್ಷತ್ರಗಳಿಗಿಂತ ಅಧಿಕವಾದ ತೇಜಸ್ಸು ನಾವು ಆರಾಧಿಸುವ ದೇವರದಾಗಿದೆ. ಆತನ ತೇಜಸ್ಸು ನಮ್ಮ ಮೇಲೆ ಬೀಳಬೇಕು. ಮಳೆಯ ಮೋಡಗಳು ಕತ್ತಲು ಕವಿದುಕೊಳ್ಳುವಾಗ ಅಲ್ಲಿ ಖಂಡಿತ ತುಂಬ ಡಲ್ ಆಗಿರುತ್ತದೆ. ಆದರೆ ಪ್ರಿಯ ದೇವಜನವೇ, ನಾವು ನೋಡುತ್ತೇವೆ, ಯಾವಾಗ ಸೂರ್ಯನ ಬೆಳಕು ಉದಯಿಸುತ್ತದೋ ಆಗ ಖಂಡಿತ ದೈವಾಶೀರ್ವಾದವು ಉಂಟಾಗುತ್ತದೆ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ಕರ್ತನು ಅನುಗ್ರಹಿಸಿದಂಥ ಸಮಯಾವಕಾಶದಲ್ಲಿ ನಾವು ಆತನ ಸನ್ನಿಧಿಯಲ್ಲಿ ಇರೋಣ, ಆತನೊಟ್ಟಿಗೆ ಸಂಭಾಷಿಸೋಣ, ಆತನ ಸೇವೆ ಮಾಡೋಣ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಮಾತ್ರವಲ್ಲದೆ ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆಯಲ್ಲಿ ಎರಡನೆಯ ಅಧ್ಯಾಯ ನಾವು ನೋಡುತ್ತಾ ಇದ್ದೇವೆ. ಎರಡನೆಯ ಅಧ್ಯಾಯ ಅದರ ಹದಿನೈದು ಮತ್ತು ಹದಿನಾರನೇ ವಚನವನ್ನ ನಾವು ಓದುವಾಗ, ಹದಿನೈದು ಹದಿನಾರನೇ ವಾಕ್ಯ ಓದುವಾಗ, ಹೀಗೆ ನೀವು ನಿರ್ದೋಷಿಗಳು ಯಥಾರ್ಥ ಮನಸ್ಸುಳ್ಳವರು ಆಗಿದ್ದು ವಕ್ರ ಬುದ್ಧಿಯುಳ್ಳ ಮೂರ್ಖ ಜಾತಿಯ ಮಧ್ಯದಲ್ಲಿ ದೇವರ ನಿಷ್ಕಳಂಕ ದೇವರ ನಿಷ್ಕಳಂಕ ಮಕ್ಕಳಾಗಿರುವಿರಿ. ಇವರೊಳಗೆ ನೀವು ಸರ್ವರಿಗೂ ಜೀವದಾಯಕ ವಾಕ್ಯವನ್ನು ತೋರಿಸಿಕೊಡುವವರಾಗಿದ್ದು ಲೋಕದೊಳಗೆ ಹೊಳೆಯುವ ಜ್ಯೋತಿರ್ಮಂಡಲಗಳಂತೆ ಕಾಣಿಸುವವರಾಗಿದ್ದೀರಲ್ಲ ಎಂದು ಹೇಳುತ್ತದ. ಹಾಲೆಲೂಯಾ. ಈ ವಾಕ್ಯದ ಉದ್ದೇಶವನ್ನು ಗಮನಿಸಿರಿ. ನಾವು ಕೂಡ ಜೀವದಾಯಕ ವಾಕ್ಯವನ್ನ ತೋರಿಸಿಕೊಡುವವರಾಗಿದ್ದು. ಮೋಶೆ ಧರ್ಮಶಾಸ್ತ್ರ ಅಂದ್ರೆ ಉದಾಹರಣೆಗೆ ದಶಾಜ್ಞೆಗಳನ್ನ ತೆಗೆದುಕೊಂಡು ದೇವರ ಬಳಿಯಿಂದ ಬಂದಾಗ ಅವನ ಮುಖ ಹೊಳಿತಾ ಇತ್ತು. ಆ ದಶಾಜ್ಞೆಗಳನ್ನ ದೇವರದಿಂದ ತೆಗೆದುಕೊಂಡು ಜನರಿಗೆ ಕೊಡುತ್ತಿದ್ದ ಇಸ್ರಾಯೇಲರಿಗೆ. ಈ ದಿನ ನೀವು ನಾನು ಇಲ್ಲಿ ಏನ್ ಹೇಳುತ್ತದೆ? ಜೀವದಾಯಕ ವಾಕ್ಯವನ್ನ ನೀವು ತೋರಿಸಿಕೊಡುವವರಾಗಿದ್ದು. ನಾನು ನಿಮಗೆ ವಾಕ್ಯಗಳನ್ನೆಲ್ಲ ತೋರಿಸಿಕೊಡುತ್ತೇನೆ. ಈ ವಾಕ್ಯವನ್ನ ನೀವು ಕೆಲವರಿಗೆ ಶೇರ್ ಮಾಡ್ತೀರಾ, ಅಂದ್ರೆ ನೀವು ಕೂಡ ತೋರಿಸಿಕೊಡ್ತಾ ಇದ್ದೀರಾ. ಇಲ್ಲವೇ ಕೆಲವು ಜನ ನೀವೇನ್ ಮಾಡ್ತಾ ಇದ್ದೀರಾ, ದೇವರ ವಾಕ್ಯವನ್ನ ಅನುಸರಿಸಿ ನಡೀತಾ ಇದ್ದೀರಾ, ವಾಕ್ಯವನ್ನ ಬೇರೆಯವರಿಗೆ ಸುವಾರ್ತೆಯಾಗಿ ಸಾರ್ತಾ ಇದ್ದೀರಾ. ಅಂದ್ರೆ ನೀವು ಕೂಡ ಈ ಜೀವದಾಯಕ ವಾಕ್ಯವನ್ನ ತೋರಿಸಿಕೊಡ್ತಾ ಇದ್ದೀರಾ. ಅದರರ್ಥ ನೀವು ನಾನು ಒಂದು ರೀತಿಯಾಗಿ ಈ ಸೇವೆ ಮಾಡ್ತಾ ಇದ್ರೆ ಮೋಶೆಯಂತೆ ನಾವು ಕೂಡ ದೇವಭಕ್ತರು. ಹಾಗಾದರೆ ಮೋಶೆಗೆ ದೇವರು ಕೊಟ್ಟಂತ ಆ ತೇಜಸ್ಸು ನಮಗೆ ಕೊಡೋದಿಲ್ವಾ? ದೇವರು ಖಂಡಿತ ನಮಗೆ ಆ ತೇಜಸ್ಸನ್ನ ಕೊಟ್ಟೇ ಕೊಡುತ್ತಾನೆ ದೇವಜನವೇ. ಹಾಗಾದರೆ ಈಗ ನಾವು ತೇಜಸ್ಸಾಗಿ ಬೆಳಕಾಗಿ ಇರಬೇಕಾದರೆ ದೇವರ ವಾಕ್ಯ, ನೀವು ನಿರ್ದೋಷಿಗಳು, ಯಥಾರ್ಥ ಮನಸ್ಸುಳ್ಳವರು ಆಗಿದ್ದು ವಕ್ರ ಬುದ್ಧಿಯುಳ್ಳ ಮೂರ್ಖ ಜಾತಿಯ ಮಧ್ಯದಲ್ಲಿ. ಈಗೇನಿದೆಯಲ್ಲ, ನಿರ್ದೋಷಿಗಳು ಯಥಾರ್ಥ ಮನಸ್ಸುವರು ನಾವಾಗಿರಬೇಕು. ವಕ್ರ ಬುದ್ಧಿಯುಳ್ಳ ಮೂರ್ಖ ಜಾತಿಯ ಮಧ್ಯದಲ್ಲಿ ದೇವರ ನಿಷ್ಕಳಂಕ ಮಕ್ಕಳಾಗಿರಬೇಕು. ಆಗ ನಾವು ನೀವು ಸರ್ವರಿಗೂ ಜೀವದಾಯಕ ವಾಕ್ಯವನ್ನ ಏನ್ ಮಾಡ್ತಾ ಇದ್ದೀರಾ, ತೋರಿಸಿಕೊಡುವವರಾಗಿದ್ದು ಲೋಕದೊಳಗೆ ಹೊಳೆಯುವ ಜ್ಯೋತಿರ್ಮಂಡಲಗಳಂತೆ ಕಾಣಿಸುವವರಾಗಿದ್ದೀರಲ್ಲ. ಅಂದರೆ ಈ ಒಂದು ಕೆಟ್ಟ ಜನರ ಮಧ್ಯದಲ್ಲಿ, ದುಷ್ಟರ ಮಧ್ಯದಲ್ಲಿ ನಾವೇನಾಗಿದ್ದೇವೆ? ದೇವರ ಬೆಳಕಾಗಿದ್ದೇವೆ. ಹಾಲೆಲೂಯ. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಾವು ಖಂಡಿತವಾಗಿ ದೇವರ ಬೆಳಕಾಗಿದ್ದೇವೆ. ಮೋಶೆಯು ದೇವರ ಸನ್ನಿಧಿಗೆ ಹೋಗಿ ಹೇಗೆ ಬೆಳಕಾಗಿ ಉರಿದನೋ ಅದೇ ರೀತಿಯಲ್ಲಿ ಯೋಹಾನನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಅದರ ಮೂವತ್ತ ಐದನೆಯ ವಚನದಲ್ಲಿ ನಾವು ನೋಡುತ್ತೇವೆ. ಯೋಹಾನನು ಬರೆದ ಸುವಾರ್ತೆ ಅದರ ಐದನೇ ಅಧ್ಯಾಯ ಅದರ ಮೂವತ್ತ ಐದನೆಯ ವಾಕ್ಯದಲ್ಲಿ ನಾವು ಗಮನಿಸ್ತೇವೆ. ಅಲ್ಲಿ ಈ ರೀತಿಯಾಗಿ ಹೇಳ್ತಾ ಇದೆ, ಯೋಹಾನನು ಉರಿಯುವ ದೀಪದೋಪಾದಿಯಲ್ಲಿ ಪ್ರಕಾಶಿಸಿದನು ಎಂದು ನೋಡುತ್ತಾ ಇದ್ದೇವೆ. ಯೋಹಾನನು ಏನ್ ಮಾಡ್ದ ಅಂದ್ರೆ, ಉರಿಯುವ ದೀಪದೋಪಾದಿಯಲ್ಲಿ ಅವನೇನ್ ಮಾಡ್ದ, ಪ್ರಕಾಶಿಸಿದನು. ಅವನು ಕೊಡುವ ಬೆಳಕಿನಲ್ಲಿ ಸ್ವಲ್ಪ ಕಾಲ ವಿನೋದಗೊಳ್ಳುವುದಕ್ಕೆ ಮನಸ್ಸು ಮಾಡಿದಿರಿ. ಆ ಯೋಹಾನನು ಏನು ಮಾಡ್ತಾ ಇದ್ದ, ಒಂದು ಬೆಳಕಾಗಿ ಪ್ರಜ್ವಲಿಸಿದನು. ಹಾಲಲೂಯ. ಇವತ್ತು ನೀವು ನಾನು ಒಂದು ಬೆಳಕಾಗಿ ಕರ್ತನಿಗಾಗಿ ಪ್ರಕಾಶಿಸಲಿಕ್ಕೆ ಸಿದ್ಧವಾಗಿದ್ದೇವಾ? ಹಾಗಾದರೆ ಮೋಶೆ ಮಾಡಿದ್ದೇನು? ಯೇಸುಸ್ವಾಮಿ ಹೇಳುತ್ತಾರೆ, ನಾನೇ ಲೋಕಕ್ಕೆ ಬೆಳಕಾಗಿದ್ದೇನೆ. ಆಮೇಲೆ ಯೇಸುಸ್ವಾಮಿ ಏನು ಹೇಳ್ತಾರೆ, ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ. ಓಕೆನಾ? ಯೇಸುಸ್ವಾಮಿ ನಮಗೆ ಬೆಳಕಾಗಿರುವುದು ಮಾತ್ರ ಅಲ್ಲ, ನಾವು ಕೂಡ ಲೋಕಕ್ಕೆ ಬೆಳಕಾಗಿದ್ದೇವೆ. ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವ ನನ್ನ ಪ್ರೀತಿಯ ದೇವಜನವೇ, ಲೋಕಕ್ಕೆ ಬೆಳಕಾಗಿರುವಂತೆ ನೀವು ನಾನು ಪ್ರಯತ್ನ ಮಾಡಬೇಕು. ದೇವರ ಸನ್ನಿಧಿಯಲ್ಲಿ ನಾವು ನಮ್ಮನ್ನ ಒಪ್ಪಿಸಿಕೊಡುವಂಥವರು ಆಗಿರಬೇಕು. ಕರ್ತನು ನಿಮ್ಮನ್ನು ಅನುಗ್ರಹಿಸಲಿ. ನಾನು ನಿಮಗೋಸ್ಕರವಾಗಿ ಪ್ರಾರ್ಥನೆ ಮಾಡುತ್ತೇನೆ. ನೀವು ಕೂಡ ದೇವರೇ, ನಾನು ಬೆಳಕಾಗಿ ಬೆಳಗುವಂತೆ ನನಗೆ ಕೃಪೆಯನ್ನು ತೋರಿಸಪ್ಪ ಎಂದು ಪ್ರಾರ್ಥನೆ ಮಾಡಿಕೊಳ್ಳಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. Hallelujah. Thank you Jesus. ಪರಿಶುದ್ಧನೇ, ಮಹೋನ್ನತನಾದ ದೇವಾದಿ ದೇವನೇ, ನಿನ್ನ ಪವಿತ್ರವಾದ ಕರಕ್ಕೆ ನಾವು ಸ್ತೋತ್ರ ಮಾಡುತ್ತೇವೆ. ನಮ್ಮನ್ನು ನೀವು ಅನುಗ್ರಹಿಸಿ ಇದುವರೆಗೂ ನಡೆಸಿದ ನಿನ್ನ ಅಪಾರವಾದ ಪ್ರೀತಿಗಾಗಿ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಏಸಪ್ಪ, ಈ ದಿನ ಯಾರೆಲ್ಲ ಮೋಶೆಯ ಕುರಿತಾಗಿ ಕೇಳಿ ನಾವು ಕೂಡ ಅದೇ ರೀತಿಯಲ್ಲಿ ಬೆಳಕಾಗಿರಬೇಕೆಂದು ಆಶಿಸ್ತಾ ಇದ್ದಾರೋ ಅವರೆಲ್ಲರನ್ನ ನಿನ್ನ ರೆಕ್ಕೆಗಳ ಮರೆಯಲ್ಲಿ ಇಟ್ಟುಕೊಂಡು, ಅಪ್ಪ, ಸೂರ್ಯನ ತೇಜಸ್ಸು ಹೇಗೆ ಚಂದ್ರನ ಮೇಲೆ ಹೊಳೆಯುತ್ತದೋ, ಹೇಗೆ ರೇಡಿಯಂ ಹೊಳೆಯುತ್ತದೋ, ಹೇಗೆ ಮೋಶೆಯ ಮುಖವು ಹೊಳೆಯುತ್ತಿತ್ತೋ ಅದೇ ರೀತಿಯಲ್ಲಿ ನಮ್ಮ ಮುಖವು ಕೂಡ ಹೊಳೆಯುವಂತೆ ನೀವೇ ಹೇಳಿದ್ದೀರಿ. ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ. ಆ ಬೆಳಕನ್ನು ನೀವು ಆ ಒಂದು ಆ ಮರೆಯಾಗಿ ಇಡಬೇಡಿರಿ, ಅದನ್ನು ಎಲ್ಲರಿಗೂ ಕಾಣಿಸುವಂತೆ ದೀಪಸ್ತಂಭದ ಮೇಲೆ ಇಡಿರಿ ಎಂದು ಹೇಳಿದಂತೆ ಅಪ್ಪ, ನಾವು ಚಿಂತೆ ಮಾಡದೆ, ಭಯ ಪಡದೆ, ಅಪ್ಪ ದೇವರೇ ಯಾವುದಕ್ಕೂ ಕರ್ತನೆ ಒಂದು ವೇಳೆ ಅಪ್ಪ ಬೇಸರಿಕೆ ಮಾಡಿಕೊಳ್ಳದೆ ನೀವು ನಮಗೆ ಕೊಟ್ಟಿರುವ ಬೆಳಕನ್ನು ನಾವು ತೇಜಸ್ಸಿನಿಂದ ಹೊಂದಿಕೊಳ್ಳುವಂತೆ ಸಹಾಯ ಮಾಡಿಕೊಡಬೇಕೆಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ದೇವರೇ, ನೀನು ಉತ್ತಮನು, ಒಳ್ಳೆಯವನಾದ ದೇವರು. ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಇವತ್ತು ಯಾರೆಲ್ಲ ಈ ಪ್ರಾರ್ಥನೆಯಲ್ಲಿ ಭಾಗವಹಿಸುತ್ತಿದ್ದಾರೋ ಅವರೆಲ್ಲರ ಮುಖವು ಹೊಳೆಯಲಿ, ಅವರ ಜೀವಿತವು ಆಶೀರ್ವದಿಸಲ್ಪಡಲಿ. ನಿನ್ನ ಕೃಪಾಶೀರ್ವಾದಗಳು, ಕರ್ತನೇ ನಿನ್ನ ದಯೆಯು ಅವರ ಮೇಲೆ ನಿತ್ಯ ನಿರಂತರವಾಗಿರಲಿ ಎಂದು ಪ್ರಾರ್ಥನೆ ಮಾಡುತ್ತೇನೆ. ಖಂಡಿತವಾಗಿ ಅಪ್ಪ ದೇವರೇ, ಅಪ್ಪ ಮೋಶೆಯ ಮುಖವು ಹೊಳೆದಂತೆ, ಮುಖ ಕಾಂತಿಗೊಂಡಂತೆ ನಮ್ಮ ಮುಖವು ಕೂಡ ಹೊಳೆಯುವಂತೆ ದೇವರೇ, ಏನೇ ಸಂಕಷ್ಟ, ಏನೇ ಅಸಮಾಧಾನ, ಏನೇ ಸಾಲಬಾಧೆ, ಏನೇ ರೋಗ, ಏನೇ ಶಾರೀರಿಕ ಅಸ್ವಸ್ಥತೆ ನಮಗಿದ್ದರೂ ಕೂಡ ನೀವು ತಾನೇ ನಮಗೆ ವಿಶೇಷ ಕೃಪೆಯನ್ನು ಅನುಗ್ರಹಿಸಿಕೊಡಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಖಂಡಿತವಾಗಿ ನಮ್ಮ ಮೊರೆಯನ್ನು ಆಲಿಸಿ ಸದುತ್ತರವನ್ನು ಕೊಟ್ಟು ಅನುಗ್ರಹಗಳನ್ನು ನಮಗೆ ದಯಪಾಲಿಸಿ ಕೊಡುತ್ತೀರೆಂಬುದಾಗಿ ನಿಮ್ಮ ಕೈಯಲ್ಲಿ ನಮ್ಮನ್ನು ಕೊಡುತ್ತಾ ಇದ್ದೇವೆ. ಆತ್ಮ ಆತ್ಮ ಆಪದ್ಬಾಂಧವನೇ, ಆಶ್ಚರ್ಯಕರನೇ, ನಿನಗೆ ಸ್ತೋತ್ರ. ಇದುವರೆಗೂ ನಮ್ಮ ಜೀವಿತದಲ್ಲಿ ಬಂದಂಥ ಎಲ್ಲ ದೇವರೇ ಕರ್ತನೆ ಸಂಕಷ್ಟಗಳನ್ನು ಪರಿಹಾರ ಮಾಡು ಕರ್ತನೆ. ಒಳ್ಳೆಯ ಆರೋಗ್ಯವನ್ನು ನೀನು ದಯಪಾಲಿಸಿಕೊಡು ಸ್ವಾಮಿ. ಸಾಲಗಳಲ್ಲಿರುವ, ಬಾಧೆಗಳಲ್ಲಿರುವ ಪ್ರತಿಯೊಬ್ಬರನ್ನ ನೀನು ಸ್ಪರ್ಶಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಖಂಡಿತವಾಗಿ ನೀನು ಆ ಕಾರ್ಯವನ್ನು ಮಾಡಲಿಕ್ಕೆ ಶಕ್ತನು, ಸಹಾಯ ಮಾಡಲಿಕ್ಕೆ ಶಕ್ತನು, ಯೋಗ್ಯನು. ಅದಕ್ಕಾಗಿ ನಿನಗೆ ಸ್ತೋತ್ರ.
ಈ ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಪ್ರತಿಯೊಬ್ಬರ ಮೇಲೆ ನಿನ್ನ ಬೆಳಕು ಚೆಲ್ಲುವಂತೆ ಮಾಡಿ, ಆ ಬೆಳಕು ಜನರಿಗೆಲ್ಲರಿಗೂ ಪ್ರಯೋಜನಕರವಾಗಿರುವಂತೆಯೂ ಆಶೀರ್ವಾದಕರವಾಗಿರುವಂತೆಯೂ ನೀನು ಮಾಡಬೇಕೆಂಬುದಾಗಿ ನಮ್ಮ ಪ್ರಾರ್ಥನೆ ಆಲಿಸಿದಂಥ ಕರ್ತನೇ ನಿನಗೆ ವಂದನೆ ಮಾಡುತ್ತಾ ಇದ್ದೇವೆ. ಈ ದಿನದ ಎಲ್ಲ ಕೆಲಸ ಕಾರ್ಯ ಪ್ರಯಾಣ ಎಲ್ಲ ಕಾರ್ಯಗಳಲ್ಲಿ ನಿನ್ನ ಕೃಪಾಶೀರ್ವಾದಗಳನ್ನು ಇವರನ್ನು, ಇವರ ಮಕ್ಕಳನ್ನು, ಇವರ ಕುಟುಂಬವನ್ನು ಹಿಂಬಾಲಿಸಲಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಅಪ್ಪ, ನಿನ್ನ ತೇಜಸ್ಸು ನಮ್ಮ ಮೇಲೆ ಪ್ರಕಾಶಿಸಲಿ, ನಾವು ಸಾಕ್ಷಿ ಉಳ್ಳವರಾಗಿ ನಿನ್ನ ನಾಮವನ್ನು ಘನಪಡಿಸುವಂಥವರಾಗಿರುವುದಕ್ಕೆ ನೀನು ನಮ್ಮನ್ನು ಸಿದ್ಧಪಡಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಪ್ರಾರ್ಥನೆ ಕೇಳಿದ್ದೀರಪ್ಪ, ನೀವು ಖಂಡಿತವಾಗಿ ನಮಗೆ ಉಪಕಾರ ಮಾಡುವಂಥ ದೇವರು, ಸಹಾಯ ಮಾಡುವಂಥ ದೇವರು, ಕರ್ತನೆ ಆಶ್ಚರ್ಯಕರವಾಗಿ ನಡೆಸುವಂಥ ದೇವರು. ಅದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿ ಘನ ಮಾನ ಮಹಿಮೆ ನಿನಗೆ ಮಾತ್ರ ಸಲ್ಲಿಸುತ್ತಾ ಈ ಪ್ರಾರ್ಥನೆಯನ್ನು ನಮ್ಮನ್ನು ರಕ್ಷಕನಾದ ಯೇಸುವಿನ ನಾಮದಲ್ಲಿ ಒಪ್ಪಿಸಿ ಬೇಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. God bless you.